ಶಾರ್ಟ್ ನೆಕ್ ಪೀಸ್ ನ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ ಅಲ್ವಾ? ಎಸ್, ಫೈನಲ್ ನಾನು ಗ್ರೀನ್ ಅಲ್ಲಿ ಶಾರ್ಟ್ ನೆಕ್ ಪೀಸ್ ನ ತರ್ಸಿದೀನಿ ನೋಡಿ. ತ್ರೀ ಲೇಯರ್ ಅಲ್ಲಿ ಬರುತ್ತೆ, ತುಂಬಾ ಪ್ರೀಮಿಯಂ ಇದೆ. ಅಂಡ್ ಇಯರಿಂಗ್ಸ್ ಬಂದ್ಬಿಟ್ಟು ಈ ಮಾಪ್ಗೆ ಪರ್ಫೆಕ್ಟ್ ಆಗಿ ಸೂಟ್ ಆಗುತ್ತೆ. ಲಕ್ಷ್ಮಿ ಪೆಂಡೆಂಟ್ ಕೂಡ ಬರುತ್ತೆ. ಪೆಂಡೆಂಟ್ ಅಂತೂ ಪಿಕಾಕ್ ಡಿಸೈನ್ ಪೆಂಡೆಂಟ್ ಸಖತ್ತಾಗಿ ಬಂದಿದೆ. ಅಂಡ್ ಮಾಪ್ಗಳು ಕೂಡ ಅಷ್ಟೇ, ನಿಮ್ಗೆ ಪಿಕಾಕ್ ಡಿಸೈನ್ ಅಲ್ಲೇ ಮಾಪ್ಗಳು ಕೂಡ ಬರುತ್ತೆ. Earring super. ಎಷ್ಟು ಜನ ವೇಟ್ ಮಾಡ್ತಿದ್ರಿ ಅಲ್ವಾ ಈ ಒಂದು ಬ್ಯೂಟಿಫುಲ್ ಕಾಂಬೋ ರೀಸ್ಟಾಕ್ ಆಗ್ಲಿ ಅಂತ ಹೇಳ್ಬಿಟ್ಟು. ಈಗ ಈ ಸಲ ಅಂತೂ ಹಾಯ್ ಎಲ್ರಿಗೂ, welcome back to my YouTube channel Adya Jewellery blog. ತುಂಬಾ ದಿವಸ ಆಗೋಗ್ಬಿಟ್ಟಿತ್ತು ಶಾಪಿಗೆ ಬಂದು. ಎಸ್, ಇವತ್ತು ಶಾಪ್ಗೆ ಬಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನಿನ್ನೆ ಮಾರ್ನಿಂಗ್ ಅಪ್ಡೇಟ್ ಮಾಡಿದ ವಿಡಿಯೋನು ಕೂಡ ಅಷ್ಟೇ, ನಾನು ಮನೆಯಿಂದನೇ ಮಾಡಿದ್ದೆ. ಇಲ್ಲಿ ಬರ್ತೀನಪ್ಪ ಇಲ್ವಪ್ಪ ಅಂತ ಅನ್ಸ್ಬಿಟ್ಟಿದ್ದು. ಸೊ ಫೈನಲಿ I am ಚೆನ್ನಾಗಿದ್ದೀನಿ, ನಾನು ಹುಷಾರಾಗಿದ್ದೀನಿ ಇವಾಗ. ಸೊ ಹಂಗಾಗಿ ಇವಾಗ ಶಾಪಿಗೆ ಬಂದು ವಿಡಿಯೋನ ಮಾಡ್ತಿದ್ದೀನಿ. ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ಒಂದಷ್ಟು ಹೊಸ ಕಲೆಕ್ಷನ್ಸ್, ರೀಸ್ಟಾಕ್ಸ್ ಕಲೆಕ್ಷನ್ಸ್ ನ ತೋರಿಸ್ತೀನಿ. ಅಂಡ್ ಹೊಸದಾಗಿ ಬಂದಿರುವಂತಹ ಬಜೆಟ್ ಫ್ರೆಂಡ್ಲಿ long haramಗಳನ್ನ ತೋರಿಸ್ತೀನಿ. ಅಂಡ್ ಜಸ್ಟ್ 499 ರುಪೀಸ್ಗೂ ಕೂಡ ಒಂದು ಸೂಪರ್ ಕ್ಯೂಟ್ ಹಾರಂ ಬಂದಿದೆ, ಅದನ್ನು ಕೂಡ ಇವತ್ತು ನಿಮಗೆ ತೋರಿಸ್ತೀನಿ. ಅಂಡ್ ಯಾರೆಲ್ಲ ಇದೇ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ನೀವು ಆ ವಿಡಿಯೋನ ಫಸ್ಟ್ ನೋಡ್ಬೋದು. ಅಂಡ್ ಯಾರೆಲ್ಲ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಂಡ್ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆಗಳು ಖಂಡಿತವಾಗೂ ನಂಗೆ ತುಂಬಾನೇ ಮ್ಯಾಟರ್ ಆಗುತ್ತೆ. Because ಆ ಒಂದು ಪಾಸಿಟಿವಿಟಿಯಿಂದನೇ ನಾನು ಡೈಲಿ ನಂಗೆ ವಿಡಿಯೋಸ್ನ ಮಾಡೋದಕ್ಕೆ ಖಂಡಿತವಾಗೂ ಮೋಟಿವೇಟ್ ಆಗೋದು ಅಂತ ಹೇಳ್ತಾ, ಸೊ ಎಸ್, ಬನ್ನಿ ಇವತ್ತು ಹೊಸ ಕಲೆಕ್ಷನ್ಸ್ ತೋರಿಸ್ತೀನಿ. ಗ್ರೀನ್ beeds ಅಲ್ಲಿ ಶಾರ್ಟ್ ನೆಕ್ ಪೀಸ್ ನ ತರ್ಸಿ ಮ್ಯಾಮ್ ಅಂತ ಹೇಳ್ಬಿಟ್ಟು ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ರಿ. ಎಸ್, ಫೈನಲಿ ನಾನು ಶಾರ್ಟ್ ನೆಕ್ ಪೀಸ್ ನ ತರ್ಸಿದೀನಿ. ಅದೇ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ತರ್ಸಿದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಕ್ಯೂಟ್ ಆಗಿದೆ ಅಂದ್ರೆ ಇದಂತೂ ತುಂಬಾ ಚೆನ್ನಾಗಿದೆ. ಸೇಮ್ ಇದೇ ಬೀಡ್ಸು, ಇದೇ ಕ್ವಾಲಿಟಿ, ಬಟ್ ಇದು ಸ್ವಲ್ಪ ಸ್ಮಾಲ್ ಸೈಜ್ ಇದೆ, ಇದು ಸ್ವಲ್ಪ ಬಿಗ್ ಸೈಜ್ ಇದೆ. ಅಂಡ್ ಇಲ್ಲಿ ಬಂದ್ಬಿಟ್ಟು ನಿಮಗೆ ಪಿಕಾಕ್ ಡಿಸೈನ್ ಅಲ್ಲಿ ಮಾಪ್ ಕೂಡ ಬರುತ್ತೆ. ಸಖತ್ತಾಗಿದೆ ಗೈಸ್ ಇದಂತೂ, ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ನೀವು ಇದಕ್ಕೆ ಅಂತಲ್ಲ, ಈ ಒಂದು ನೆಕ್ ಪೀಸ್ ನೀವು ಯಾವ್ದಕ್ಕಾದ್ರು ಅಡ್ಜಸ್ಟ್ ಮಾಡ್ಕೋಬಹುದು. ಅಥವಾ ಈ long haram ಅಲ್ಲ, ಯಾವ long haram ಬೇಕಾದ್ರೂ ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಅಂಡ್ ಇದಕ್ಕೂ ಕೂಡ ನಿಮ್ಗೆ ಸಪರೇಟ್ ಆಗಿ ಇಯರಿಂಗ್ಸ್ ಕೂಡ ಬರುತ್ತೆ. ಬಟ್ ನಾನು ಇಲ್ಲಿ ಇಟ್ಟಕ್ಕೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಈ ಬಿಗ್ ಸೈಜ್ ಇದೇ ಪೆಂಡೆಂಟ್ಸ್ ಇದು ಇಯರಿಂಗ್ಸ್ ನ ಇಟ್ಟಿದ್ದೀನಿ. ಸೊ ಇದಕ್ಕೆ ಸಪರೇಟ್ ಆಗಿ ಸೇಮ್ ಇದೇ ತರ ಪೆಂಡೆಂಟ್ ಸೈಜ್ ಅಲ್ಲಿ ಇಯರಿಂಗ್ಸ್ ಕೂಡ ಬರುತ್ತೆ. ತುಂಬಾ ಕ್ಯೂಟ್ ಆಗಿ ಕಾಣಿಸುತ್ತೆ. ಯಾರೆಲ್ಲ ಗ್ರೀನ್ ಕಲರ್ ನೆಕ್ ಪೀಸ್ ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ, ಸೊ ಫೈನಲಿ ನಾನು ತರ್ಸಿದೀನಿ, ನೀವು ಇಲ್ಲಿ ನೋಡ್ಬೋದು. And this beautiful combo, first single price ಹೇಳ್ಬಿಡ್ತೀನಿ, ಆಮೇಲೆ ಕಾಂಬೋ ಪ್ರೈಸ್ ಹೇಳ್ತೀನಿ. ಸೊ ನಿಮ್ಗೆ ಇದು ಸಿಂಗಲ್ ಆಗಿ ಬೇಕು ಅಂದ್ರೆ ₹1350 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಹಾರಂ ಮತ್ತೆ ಜುಮ್ಕಾ ಸೇರಿ ₹1350 ಆಗುತ್ತೆ. ಹಾಗೇನೆ ಈ ಒಂದು ನೆಕ್ ಪೀಸ್ ಮತ್ತೆ ಈ ಒಂದು ಇಯರಿಂಗ್ಸ್ ಇದು ಸೇರ್ಬಿಟ್ಟು ನಿಮ್ಗೆ ₹750 ಆಗುತ್ತೆ. ಬಟ್ ನೀವು ಎರಡನ್ನೂ ಕೂಡ ಕಾಂಬೋದಲ್ಲಿ ನೀವು ತಗೋತೀರಾ ಅನ್ನೋ ತರ ಆಯ್ತು ಅಂತ ಅಂದ್ರೆ ನಾನು ನಿಮ್ಗೆ ಈ ಫುಲ್ ಹೋಲ್ ಸೆಟ್ ಇಂದ 2000 ರೂಪಾಯಿಗೆ ಈ ಒಂದು ಫುಲ್ ಹೋಲ್ ಸೆಟ್ ನ ಕೊಡ್ತಾ ಇದೀನಿ. ಎರಡು ಕೂಡ ಪ್ರೀಮಿಯಂ ಕ್ವಾಲಿಟಿ ಇದೆ, ನೀವು ಆರಾಮ್ಸೆ ಬೈ ಮಾಡ್ಬೋದು. ಸಕ್ಕತ್ತಾಗಿದೆ ಕ್ವಾಲಿಟಿ ಅಂತ. ಹೊಸದಾಗಿ ಬಂದಿರುವಂತಹ 3 ಲೇಯರ್ beeds crystal. ನಿಮ್ಗಿದು ಲೈಟ್ ಗ್ರೀನ್ ಬರುತ್ತೆ. ಅಂದ್ರೆ ಇವಾಗ ಗಿಣಿ ಹಚ್ಚ ಕಲರ್ ಅಂತ ಹೇಳ್ತೀರಾ ಅಲ್ವಾ, ಸೊ ಆ ತರ ತುಂಬಾ ಲೈಟ್ ಗ್ರೀನ್, ಮಿಂಟ್ ಅಂತಾನೂ ಅಲ್ಲ. ಸೊ ತುಂಬಾ ಜನ ಅನ್ಕೋತೆ ರಿಯಲ್ ಆಗಿ ಯಾವ ಕಲರ್ ಬರುತ್ತೆ ತೋರಿಸಿ ಅಂದ್ರೆ ತುಂಬಾ ಜನ ಕೇಳ್ತಾರೆ. ರಿಯಲ್ ಕಲರೇ ಇದಿರುತ್ತೆ. ನಾನ್ ವಿಡಿಯೋದಲ್ಲಿ ಯಾವುದೇ ತರ ಎಡಿಟಿಂಗ್ ಮಾಡಿರೋದಿಲ್ಲ, ಅಂದ್ರೆ ವಾಯ್ಸ್ ಅನ್ನು ಹಾಕಿರ್ತೀನಿ ಬೇಕಿದ್ರೆ, ಬಟ್ ಏನ್ ನನ್ಗೆ ಕ್ಯಾಪ್ಚರ್ ಮಾಡ್ತಿರ್ತಿಲ್ಲ. ಇದರಲ್ಲಿ ಎಕ್ಸ್ಟ್ರಾ ಆಡ್ ಮಾಡೋದು, ಫಿಲ್ಟರ್ ಹಾಕೋದು, ಇದು ಯಾವ್ದನ್ನು ಕೂಡ ನಾನು ಮಾಡೋದಿಲ್ಲ. Because ಕಸ್ಟಮರ್ಗೆ ಹೆಂಗೆ ನಾನು ತೋರಿಸ್ತೀನಿ ಅದೇ ತರ ರಿಸೀವ್ ಆಗ್ಬೇಕು ಅನ್ನೋ ಒಂದೇ ರೀಸನ್ಗೋಸ್ಕರ. ಸೇಮ್ ಇದೇ ಕಲರ್ ಲೈಟ್ ಗ್ರೀನು, ಅಂದ್ರೆ ಗಿಳಿ ಹಸಿರು ಕಲರ್ ಅಲ್ಲಿ ತುಂಬಾ ಲೈಟ್ ಕಲರ್ ಅಲ್ಲಿ ಬರುತ್ತೆ ನೋಡ್ಕೊಳ್ಳಿ, ಇದೇ ಕಲರ್ ಬರುತ್ತೆ ಗೈಸ್. ಅಂಡ್ ಪೆಂಡೆಂಟ್ ಅಲ್ಲಿ ಕೂಡ ಅಷ್ಟೇ ನಿಮ್ಗೆ ಇದೆಲ್ಲ ಮಿಂಟ್ ಬರುತ್ತೆ, ಇದು ಮಿಂಟು, ಇದು ಲೈಟ್ ಗ್ರೀನ್, ಗಿಳಿ ಹಸಿರು ತುಂಬಾ ಲೈಟ್ ಗ್ರೀನ್. ಇದು ಅದು ಯಾವ್ದೋ ಒಂದು ಗ್ರೀನ್ ಅಂತಾರೆ, ಬಟ್ ಅದು ನಂಗೆ ಗೊತ್ತಾಗ್ತಾ ಇಲ್ಲ ಯಾವ ಗ್ರೀನ್ ಅಂತ ಹೇಳ್ಬಿಟ್ಟು ಹೇಳಕ್ಕೆ. ಅಂಡ್ ಇಯರಿಂಗ್ಸ್ ಅಲ್ಲಿ ನೋಡ್ಬೋದು ಪಿಕಾಕ್ ಡಿಸೈನ್ ಬರುತ್ತೆ. ಸೊ ಮಾಪ್ಗೆ ಚೆನ್ನಾಗಿ ಕಾಣಿಸೋ ತರದ್ದು, ಇದಕ್ಕೆ ಮ್ಯಾಚಿಂಗ್ ಆಗೋ ತರದ್ದು ಇಯರಿಂಗ್ಸ್ ನ ಕೊಟ್ಟಿದ್ದಾರೆ. ಅಂಡ್ ಇದ್ರಲ್ಲೂ ಕೂಡ ಅಷ್ಟೇ ಇದೇ ತರ ಕ್ರಿಸ್ಟಲ್ ನ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ. ಅಂಡ್ ಇದು ಬಂದ್ಬಿಟ್ಟು ನಿಮ್ಗೆ ಬಜೆಟ್ ಫ್ರೆಂಡ್ಲಿ ಅಂತಾನೆ ಹೇಳ್ಬೋದು. Just ₹899, free shipping ಆಗುತ್ತೆ. ಸಖತ್ತಾಗಿದೆ. ತ್ರೀ ಲೇಯರ್, ತುಂಬಾ ಜನ ತ್ರೀ ಲೇಯರ್ ತ್ರೀ ಲೇಯರ್ ಅಂತ ಕೇಳ್ತೀರಿ ಅಲ್ವಾ, ಸೊ ಎಸ್ ಫೈನಲಿ ತ್ರೀ ಲೇಯರ್ ಅಲ್ಲಿ ಬಂದಿದೆ ನೋಡಿ. ತುಂಬಾ ಜನ ಕೇಳ್ತಾರೆ ಮ್ಯಾಮ್ ನಾನ್ ಐಡಲ್ ಅಂದ್ರೆ ಯಾವ ತರ ಲಕ್ಷ್ಮಿ, ಗಣೇಶ, ವಿಷ್ಣು ಈ ತರ ಇಲ್ಲೇ ತರ ಅಂತ ಒಂದಷ್ಟು ಕಾಂಬೋ ಸೆಟ್ ಗಳನ್ನ ತೋರಿಸಿ ಅಥವಾ cristel set ಗಳನ್ನ ತೋರಿಸಿ ಅಂತ ಕೇಳ್ತಾ ಇದ್ರಿ ಅಲ್ವಾ. ಎಸ್ ನೋಡಿ, ಫುಲ್ ಪಿಕಾಕ್ ಡಿಸೈನ್, ನಿಮ್ಗೆ ಎಲ್ಲೂ ಕೂಡ ಇದರಲ್ಲಿ ಐಡಲ್ಸ್ ಬರೋದಿಲ್ಲ. ಅಂಡ್ ನೋಡಿ ಇಯರಿಂಗ್ಸ್ ಕೂಡ ಅಷ್ಟೇ ತುಂಬಾ ಲೈಟ್ ವೇಟ್ ಇದೆ, ದಪ್ಪ ಇದೆ ಅಂದ ತಕ್ಷಣ ವೇಟ್ ಇದೆ ಅಂತಲ್ಲ, ತುಂಬಾ ಚೆನ್ನಾಗಿ ಮಾಡಿರೋದು, ತುಂಬಾ ಲೈಟ್ ವೇಟ್ ಇರುವಂತಹ ಇಯರಿಂಗ್ಸ್. ಸೊ ಪರ್ಫೆಕ್ಟ್ ಮ್ಯಾಚ್ ನೋಡಿ, ಇದಕ್ಕೂ ಅಷ್ಟೇ ಕರೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ. ಅಂಡ್ ಲಾಸ್ಟ್ ಅಲ್ಲಿ bunch of gold and crystal ಮಿಂಟಲ್ಲಿ ಬಂದಿರೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದನ್ನು ಕೂಡ ಅಷ್ಟೇ ಪಾಚಿ ಹಸಿರು, ಸಾರಿ ಗಿಳಿ ಹಸಿರಲ್ಲಿ ಫುಲ್ ಲೈಟ್ ಅಲ್ಲಿ ಬರುತ್ತೆ. ಅಂಡ್ ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ, 4 ಲೇಯರ್ಸ್ ಅಲ್ಲಿ ಬಂದಿದೆ. ಅಂಡ್ ಇಲ್ಲಿ ನಿಮ್ಗೆ ಒಟ್ಟು 3 ಮಾಪ್ಗಳು ಕೂಡ ಬರುತ್ತೆ. ಪೆಂಡೆಂಟ್ ಅಂತೂ ಗೈಸ್ ನಿಜವಾಗೂ ತುಂಬಾ ಚೆನ್ನಾಗಿ ಬಂದಿದೆ. ಸೀರಿಯಸ್ ಆಗಿ ನಾನು ಇದನ್ನ ತಗೊಂಡ್ಬರೋವಾಗ ಇಷ್ಟು ಚೆನ್ನಾಗಿದೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ವೆಂಡರ್ ಫೋಟೋ ಬಿಟ್ಟಾಗ ಆರ್ಡರ್ ಮಾಡೇ ಇಲ್ಲ ಇದನ್ನ. ಆಕ್ಚುಲಿ ಬೇಡ, ಇದು ಚೆನ್ನಾಗಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ನಾನು ಚೆನ್ನಾಗಿದೆ ಮಾತ್ರ ಆರ್ಡರ್ ಮಾಡ್ಕೊಳ್ಳೋದಿಲ್ಲ, ಮಾಡೋದಿಲ್ಲ. ಅಂಡ್ ಆಮೇಲೆ ಓಕೆ ಒಂದ್ಸಲ ನೋಡೋಣ ಅಂತ ಹೇಳಿ ಚೆಕ್ ಮಾಡ್ತಾ ತರ್ಸೋಕೆ, ಯಪ್ಪ ಎಷ್ಟ್ ಚೆನ್ನಾಗಿದೆ ಅಲ್ವಾ ಇದು, ಸುಮ್ಮನೆ ಮಿಸ್ ಮಾಡ್ಕೊತಿದ್ನಲ್ಲ ಈ ಒಂದು ಬ್ಯೂಟಿಫುಲ್ ಸೆಟ್ ಅಂತ ಅನ್ಕೋತಿದ್ದೆ. ಸೀರಿಯಸ್ ತುಂಬಾ ಚೆನ್ನಾಗಿದೆ. And this beautiful long haram price ಬಂದ್ಬಿಟ್ಟು ನಿಮ್ಗೆ ₹950 ಫ್ರೀ ಶಿಪ್ಪಿಂಗ್ ಆಗುತ್ತೆ, ₹950 ಫ್ರೀ ಶಿಪ್ಪಿಂಗ್. ಗ್ರ್ಯಾಂಡ್ ಬ್ರೈಡಲ್ ಅಲ್ಲಿ ನಮ್ಗೆ ಚೆನ್ನಾಗಿರೋದ್ರಲ್ಲಿ ಕಮ್ಮಿ ಬಜೆಟ್ ಅಲ್ಲಿ ಬೇಕು ಅಂತ ಎಷ್ಟು ಜನ ಕೇಳಿದ್ರಿ ಅಲ್ವಾ? ಎಸ್ ಫೈನಲಿ ಬಂದಿದೆ. ಸೀದಾ ಕ್ವಾಲಿಟಿ ಅಂಡ್ ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂದ್ರೆ ಕ್ವಾಲಿಟಿ ಅಂತೂ ಸೀರಿಯಸ್ ಆಗಿ ನಂಗೆ ವಿಡಿಯೋ ಮಾಡೋದಕ್ಕೆ ಖುಷಿ ಆಗ್ತಿದೆ. ಸೊ ಇಷ್ಟು ಒಳ್ಳೆ ಕ್ವಾಲಿಟಿ ನಂಗೆ ಇಷ್ಟು ಕಮ್ಮಿ ಪ್ರೈಸ್ ಅಲ್ಲಿ ಸಿಗ್ತಾ ಅನ್ನೋ ತರನು ಅನ್ಸುತ್ತೆ. ತುಂಬಾ ಚೆನ್ನಾಗಿರುವಂತಹ ಕ್ವಾಲಿಟಿ ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಇಯರಿಂಗ್ಸ್ ನೋಡಿ, ಲಕ್ಷ್ಮಿ ಇಯರಿಂಗ್ಸ್ ಜೊತೆಗೆ ವೈಟ್ ಹಾಗೇನೆ ಮಿಂಟ್ ಅಲ್ಲಿ ನಿಮ್ಗೆ beeds ಕೂಡ ಬರುತ್ತೆ. ಅಂಡ್ ಇದೂನು ಕೂಡ ಅಷ್ಟೇ ನಿಮ್ಗೆ ಮಿಂಟ್ ಅಲ್ಲೇನೆ ಬರುತ್ತೆ. ಒಟ್ಟು 6 ಲೇಯರ್ ಬರುತ್ತೆ. ಇದು ಸೆಂಟರ್ ಅಲ್ಲಿ ಫುಲ್ ಪಿಕಾಕ್ ಡಿಸೈನ್ ಬರುತ್ತೆ. ಹೆವಿ ಕ್ವಾಲಿಟಿ ಇದೆ. ಕ್ವಾಲಿಟಿ ವೈಸ್ ಅಂದ್ರೆ ನೀವು ಮಾತಾಡಂಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಕ್ವಾಲಿಟಿ ಅಂತೂ ಸೂಪರ್ ಕ್ವಾಲಿಟಿ. ಇವಾಗ ನೀವು ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗ್ತಾ ಇರುತ್ತೆ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ನ ಪಾಲಿಶಿಂಗ್ ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಮಸ್ತ್ ಆಗಿದೆ. ಅಂಡ್ this beautiful combo ನಿಮ್ಗೆ ಇವಾಗ ನೀವು ನೋಡ್ಬಿಟ್ಟು ಅಂತ ಅನ್ಕೊಂಡಿರ್ತೀರಾ, ಏನಿಲ್ಲ ಅಂದ್ರೆ 1500, 2000. ಸೀರಿಯಸ್ ಆಗಿ ಈ ಕ್ವಾಲಿಟಿಗೆ ಇಷ್ಟೇ ಪ್ರೈಸ್ಗೆ ಅವರು ಸೇಲ್ ಮಾಡ್ತಾರೆ. ಬಟ್ ನಾನ್ ನಿಮ್ಗೆ ಖಂಡಿತವಾಗೂ ಅಷ್ಟು ಪ್ರೈಸಿಗೆ ಕೊಡೋದಿಲ್ಲ, because ನಾನು ಸುಮಾರು ಸಲ ಹೇಳ್ಬಿಟ್ಟಿದೀನಿ, ನನ್ನ ಕಡೆ ರೀಸೆಲ್ಲರ್ಸ್ ಜಾಸ್ತಿ, ಹಾಗಾಗಿ ನಾನು ತುಂಬಾ ಕಮ್ಮಿ ಪ್ರೈಸ್ಗೆ ಸೇಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಜಸ್ಟ್ ₹1200ಗೆ ಈ ಬ್ಯೂಟಿಫುಲ್ long haram ಕೊಡ್ತಾ ಇದೀನಿ. ಸಕ್ಕತ್ತಾಗಿ ಬಂದಿದೆ ಗೈಸ್ ಇದಂತೂ ಕ್ವಾಲಿಟಿ ಫಿನಿಶಿಂಗು ತುಂಬಾ ಚೆನ್ನಾಗಿದೆ. ₹1200 free shipping ಆಗುತ್ತೆ. ಗೈಸ್, ನೀವು long haramಗಳ ನೋಡಿರ್ತೀರಾ, ಆಲ್ಮೋಸ್ಟ್ ಎಷ್ಟು ಪ್ರೈಸ್ ಅಲ್ಲಿ ನೋಡಿರ್ತೀರಾ, ಅಬೋ 600, 700, ಅಬೋ 1000 ಮೇಲೆ ನೋಡಿರ್ತೀರಾ. ಬಟ್ ನಾನು ಇವತ್ತು ತುಂಬಾ ಬಜೆಟ್ ಫ್ರೆಂಡ್ಲಿ ಕಾಂಬೋ. ಸೀರಿಯಸ್ ಆಗಿ ನಾನು ಅಲ್ಲಿ ಹೋಗಿ ಒಂದು ಕಾಂಬೋ ನೋಡಿದ ತಕ್ಷಣ ಹೌದಾ ಇಷ್ಟು ಕಮ್ಮಿ ಪ್ರೈಸ್, ಇಷ್ಟು ಕ್ವಾಲಿಟಿ ಇದೆಯಲ್ಲ ಅಂತ ಅನ್ಸ್ಬಿಡ್ತು. ಸೊ ಅದೇ ಕಮ್ಮಿ ಪ್ರೈಸ್ಗೆ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಅಂಡ್ ಇಲ್ಲಿ ನೋಡ್ತಾ ಇದೆ ಅಲ್ವಾ, ರೂಬಿ ಅಂಡ್ ಗ್ರೀನ್ ಅಲ್ಲಿ ಬರುತ್ತೆ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ, bunch of white and gold pearls ಬಂದಿರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ. ಪೆಂಡೆಂಟ್ ತಕ್ಕಂಗೆ ಇಯರಿಂಗ್ಸ್ ಕೂಡ ಬಂದಿದೆ. ಅಂಡ್ ಇದ್ರಲ್ಲಿ ಒಂದೇ ಕಲರ್ ಅಲ್ಲ, ಒಂದೇ ಕಲರ್ ಮ್ಯಾಮ್ ಅಂತ ಹೇಳಿದ್ರೆ ಎರಡು ಕಲರ್ ಬರುತ್ತೆ. ಸಿ ಗ್ರೀನು ಕೂಡ ಬರುತ್ತೆ ಅಂಡ್ ಗ್ರೀನ್ ಅಂಡ್ ರೂಬಿ ಎರಡು ಕೂಡ ಬರುತ್ತೆ. ನಿಮ್ಗೆ ಯಾವ್ದು ಬೇಕಾದ್ರೂ ನೀವು ಬೈ ಮಾಡ್ಬೋದು. ಸಖತ್ತಾಗಿ ಬಂದ್ರೆ ಡಿಸೈನ್ ಮತ್ತೆ ಕ್ವಾಲಿಟಿ ಅಂತೂ. ಮ್ಯಾಮ್, ಇನ್ನ ಪ್ರೈಸ್ ಎಷ್ಟು ಕಮ್ಮಿ ಪ್ರೈಸ್ ಅಂತ ಹೇಳಿದ್ರಲ್ಲ ಅಂತ ಹೇಳಿದ್ರೆ ಜಸ್ಟ್ ₹499 free shipping ಆಗಿದೆ. 499 ರೂಪಾಯಿ ಅಷ್ಟೇ ಗೈಸ್, ಅಷ್ಟು ಚೆನ್ನಾಗಿದೆ. ಅಂಡ್ ನೀವು ಇಲ್ಲಿ ನೋಡ್ತಿರ್ಬೋದು ಕ್ವಾಲಿಟಿ ಆಗಿರ್ಬೋದು ಅಂಡ್ ಈ ಒಂದು ಕ್ರಿಸ್ಟಲ್ ಕ್ವಾಲಿಟಿ ಆಗಿರ್ಬೋದು ಎಷ್ಟು ಚೆನ್ನಾಗಿದೆ ಅಂದ್ರೆ ಸೀರಿಯಸ್ ನಂಗೆ ಅಲ್ಲಿ ಶಾಕ್ ಆಗೋಯ್ತು, ಇಷ್ಟು ಕಮ್ಮಿ ಪ್ರೈಸ್ ಇದು ಅಂತ ಹೇಳ್ಬಿಟ್ಟು ಹಂಗೆ ಅಂತ ಅನಿಸ್ತು. ಸೊ ಅದೇ ರೀತಿಯಾಗಿ ಅಷ್ಟೇ ಕಮ್ಮಿ ಪ್ರೈಸ್ಗೆ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಜಸ್ಟ್ ₹499ಗೆ ಈ ಒಂದು long haram ಜೊತೆಗೆ ಈ ಒಂದು ಇಯರಿಂಗ್ಸ್ ನ ಕೊಡ್ತಾ ಇದ್ದೀನಿ. ಸೊ ಬಜೆಟ್ ಫ್ರೆಂಡ್ಲಿ ಅಲ್ವಾ ಇದು? ಎಷ್ಟು ಜನ ವೆಯ್ಟ್ ಮಾಡ್ತಿದ್ರಿ ಅಲ್ವಾ ಈ ಒಂದು ಬ್ಯೂಟಿಫುಲ್ ಕಾಂಬೋ ರೀಸ್ಟಾಕ್ ಆಗ್ಲಿ ಅಂತ ಹೇಳ್ಬಿಟ್ಟು. ಎಷ್ಟು ಜನ ಮ್ಯಾಮ್ ಬಂದ್ರೆ ಹೇಳಿ ಬಂದ್ರೆ ಹೇಳಿ ಅಂತ ಮೆಸೇಜ್ ಹಾಕಿದ್ದು. ಎಸ್ ನೋಡಿ, ಫೈನಲಿ ಬಂದಿದೆ. ಒಟ್ಟು 3 ಬಾಕ್ಸ್ ತರಿಸಿದೀನಿ. 3 ಬಾಕ್ಸ್ ಅಂತ ಅಂದ್ರೆ ಒಂದೊಂದ್ ಬಾಕ್ಸ್ ಅಲ್ಲಿ 12 ಪೀಸಸ್ ಇರುತ್ತೆ. ಒಟ್ಟು 34 ಪೀಸಸ್ ರೈಟ್ ನಾವು ಅವೈಲೇಬಲ್ ಇರೋದು. ತುಂಬಾ ಚೆನ್ನಾಗಿರುವಂತಹ ಕಾಂಬೋ ಅಂಡ್ ಕಮ್ಮಿ ಪ್ರೈಸ್ ಕಾಂಬೋನು ಕೂಡ ಹೌದು. ಫುಲ್ಲು ಗೋಲ್ಡ್ ಪಾಲಿಶ್ ಬರುತ್ತೆ. ನಿಮ್ಗೆ ಹುಡುಕೋತೀನಿ ಅಂದ್ರೂ ಕೂಡ ಒಂದೇ ಒಂದ್ ಸ್ಟೋನ್ ಕೂಡ ನಿಮ್ಗೆ ಈ ಹಾರದಲ್ಲಾಗ್ಲಿ ಅಥವಾ ಈ ಒಂದು ನೆಕ್ ಪೀಸ್ ಆಗ್ಲಿ ಸಿಗೋದಿಲ್ಲ. ಇಯರಿಂಗ್ಸ್ ಅಲ್ಲಿ ಮಾತ್ರ ನೋಡಿ ಮೂರೇ ಮೂರು ಸ್ಟೋನ್ ಇದಾವೆ ಅಷ್ಟೇನೆ. ಫುಲ್ ಗೋಲ್ಡ್ ಪ್ಲೇಟೆಡ್, ಅದು ಮೈಕ್ರೋ ಪ್ಲೇಟೆಡ್ ಇದೆ ಗೋಲ್ಡ್ ಅಲ್ಲಿ, ಸಖತ್ತಾಗಿ ಬಂದಿದೆ. ಲಕ್ಷ್ಮಿ ಮಾಪ್ ಬರುತ್ತೆ ಎರಡ್ ಸೈಡ್ ಕೂಡ, ಅಂಡ್ ಇಲ್ಲಿ ಕೂಡ ಅಷ್ಟೇ ಲಕ್ಷ್ಮಿ ಮಾಪ್ ಅನ್ನೇ ಬರುತ್ತೆ. ಅಂಡ್ ಇಲ್ಲಿ ಕಾಯಿನ್ ಲಕ್ಷ್ಮಿ, ಸೊ ನೋಡಿ ಕಾಯಿನ್ ಲಕ್ಷ್ಮಿ ಇಲ್ಲಿ ನಿಮ್ಗೆ ಡಿಸೈನ್ ಬರುತ್ತೆ. ಸಖತ್ತಾಗಿ ಬಂದಿದೆ ಗೈಸ್. ಸೀರಿಯಸ್ ಆಗಿ ಈ ಒಂದು ಕಾಂಬೋ ರೀಸ್ಟಾಕ್ ಆದಾಗ ನಂಗೆ ತುಂಬಾನೇ ಖುಷಿ ಆಯ್ತು. ಪಾಪ ಎಷ್ಟೊಂದ್ ಜನ ಕೇಳ್ತಿದ್ರು ಅಲ್ವಾ ಅಂತ ಹೇಳ್ಬಿಟ್ಟು. ಅಂಡ್ ಪರ್ಟಿಕ್ಯುಲರ್ ಆಗಿ ಒಬ್ರು ಪ್ರೆಗ್ನೆಂಟ್ ಲೇಡಿ ಕೇಳಿದ್ರು, ಖಂಡಿತವಾಗೂ ನಾನು ಅವ್ರ ನಂಬರ್ ಸೇವ್ ಮಾಡ್ಕೊಂಡಿಲ್ಲ. ರೀಸ್ಟಾಕ್ ಆಗಿದೆ, ಪ್ಲೀಸ್ ಈ ವಿಡಿಯೋ ನೋಡ್ತೀರಾ ಮ್ಯಾಮ್, ಇವಾಗ ನೀವು ಬೈ ಮಾಡ್ಬೋದು. ಅವರು ನೆಕ್ಸ್ಟ್ ಮಂತ್ ಸೀಮಂತ್ ಇದೆ ಮ್ಯಾಮ್, ನಂಗೆ ಇದೇ ಬೇಕು ಬಂದ್ರೆ ಹೇಳಿ ಅಂತ ಹೇಳಿದ್ರು. ಬಟ್ ನಾನು ಸೇವ್ ಮಾಡ್ಕೊಳ್ಳೋದನ್ನ ಮರ್ತು ಬಿಟ್ಟೆ. ಸೊ ಎಸ್, ಇವಾಗ ರೀಸ್ಟಾಕ್ ಆಗಿದೆ. 34 ಪೀಸಸ್ ಇದೆ. ನೀವು ಬೇಗ ಬೇಗ ಬುಕಿಂಗ್ ನ ಮಾಡ್ಕೋಬಹುದು. ಅಂಡ್ ಪ್ರೈಸ್ ಬಂದ್ಬಿಟ್ಟು ಅದೇ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ, ₹1291 ಫ್ರೀ ಶಿಪ್ಪಿಂಗ್ ಆಗಿದೆ. ₹1299 free shipping. ನೋಡಿದ್ರಿ ಅಲ್ವಾ ಎಷ್ಟು ಒಳ್ಳೆ ಒಳ್ಳೆ ಕಾಂಬೋಗಳು ಅಂಡ್ ಎಷ್ಟು ಒಳ್ಳೆ ಆಫರ್ಸ್ಗಳು ಅಂಡ್ ಎಷ್ಟು ಒಳ್ಳೆ ಒಳ್ಳೆ ಡಿಸೈನ್ಗಳು ಕ್ವಾಲಿಟಿಯಲ್ಲಿ ಬಂದಿದೆ ಅಂತ ಹೇಳ್ಬಿಟ್ಟು. ಇವತ್ತಂತೂ ಸಿಕ್ಕಾಪಟ್ಟೆ ಕೆಲಸ ಇದೆ ಗೈಸ್. ನಿಮ್ದು ಐಟಮ್ಸ್ ನೋಡಿ ಹಂಗೆ ಫುಲ್ ಅಂಟ್ಕೊಂಡ್ಬಿಟ್ಟಿದೀನಿ. ಸೊ ಇವತ್ತು ಯಾವ್ದೆಲ್ಲ ಬುಕ್ಕಿಂಗ್ ಆಗಿದ್ರು 2 ಡೇಸ್ ಇಂದ ಡಿಸ್ಪ್ಯಾಚೇ ಮಾಡಿಲ್ಲ, ಅದೆಲ್ಲದೂ ಕೂಡ ಇವತ್ತು ಡಿಸ್ಪ್ಯಾಚ್ ಮಾಡಬೇಕು. ಅಂಡ್ ಇವತ್ತು ಮಾರ್ನಿಂಗ್ ಮಾಡೋಣ ಅಂತ ಅನ್ಕೊಂಡೆ, ಬೇಗ ಬಂದ್ಬಿಟ್ಟು. ಅಂಡ್ ಇವತ್ತು ಮನಮೋಹನ್ ಸಿಂಗ್ ಅವರು ತೀರೋದ್ರಿಂದ ಎಲ್ಲಾ ಕಡೆ ಹಾಲಿಡೇ ಕೊಟ್ಟಿದ್ದಾರೆ ಅಲ್ವಾ, ಸೊ ಹಂಗಾಗಿ ಮೂವ್ ಮಾಡಕ್ ಆಗಿಲ್ಲ ನನ್ಗೆ. ನಾಳೆ ಬೆಳಗ್ಗೆ ಫಸ್ಟ್ ಅದೇ ಕೆಲಸನ ಮಾಡ್ತೀನಿ. ಅಂಡ್ ನಿಮ್ಮ ಎಲ್ಲ ಪ್ರೀತಿ ವಿಶ್ವಾಸಕ್ಕೆ ಅಂಡ್ ಎಲ್ಲ ತುಂಬಾ ಜನ ಕೇಳ್ತಾ ಇದ್ರಿ, ಏನಾಗಿದೆ, ಯಾಕೆ ಮೆಸೇಜ್ ಸರಿ ರಿಪ್ಲೈ ಮಾಡ್ತಿಲ್ಲ, ವ್ಯೂಸ್ನ ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು. ಎಸ್, ನನಗೆ ತುಂಬಾ ಚೆನ್ನಾಗಿದ್ದೀನಿ, ಇನ್ನು ರೆಗ್ಯುಲರ್ ಆಗಿ ಅಪ್ಡೇಟ್ಸ್ ಕೂಡ ಬರ್ತಾ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂಡ್ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ.